ನೋಡಿ ಫ್ರೆಂಡ್ಸ್, ಈ ಪಲ್ಯನ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇದು ಅನ್ನಕ್ಕೆ ಏನು ಸಾರು ಜೊತೆ ನೆಂಚ್ಕೊಂಡಿಲ್ಲ ಅಂದ್ರೂ ಅನ್ನಕ್ಕೂ ಬೇಕಾದ್ರೆ ಕಲಿಸ್ಕೊಂಡು ತಿನ್ಬೋದು. ಈ ಪಲ್ಯ ತುಂಬ ಟೇಸ್ಟಾಗಿರುತ್ತೆ. ಸೊ ಒಂದ್ಸರಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬ ಸುಲಭನೂ, ಏನು ಅಂಥ ಕಷ್ಟ ಇಲ್ಲ.
ಮತ್ತೆ ಬರ್ತಿಲ್ಲ ಫೋನಲ್ಲಿ.
ನೋಡಿ ಫ್ರೆಂಡ್ಸ್, ಪಲ್ಯನ ಈ ಥರ ಅನ್ನಕ್ಕೂ ಹಾಕೊಂಡು ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ದಿನ ಅದೇನೆ, ನೀವು ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಏನು ಹೇಳ್ಬೇಕಿನ್ನ, ಇವತ್ತೇನು ಹೇಳೋ ಅಷ್ಟಿಲ್ಲ. ಸೊ ಇದು ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಮೂಲಂಗಿ ಸಾರು ಮಾಡೋದು ತೋರಿಸ್ಕೊಡ್ತೀನಿ. ಎಲ್ಲ ಸೇಮ್ ಮಸಾಲೆ, ತರಕಾರಿಗಳು ಬೇರೆ ಅಷ್ಟೇ. ಇವತ್ತು ನೋಡ್ಕೊಳ್ಳಿ, ಸೇಮ್ ಮೂಲಂಗಿ ಸಾಂಬಾರು ಮಾಡ್ತೀನಿ. ಅದ್ರ ಜೊತೆಗೆ ಈ ಹಸಿರು ಬದನೆಕಾಯಿ ಇದೆ. ಇವತ್ತು ಯಾಕೋ ಚೆನ್ನಾಗಿ ಫ್ರೆಶ್ ಆಗಿ ಸಿಕ್ತು. ಇದ್ರದ್ದೊಂದು ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೂಲಂಗಿ ಸಾಂಬಾರು ಪಲ್ಯ. ಓಕೆ, ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕಟ್ ಮಾಡು. ನೋಡಿ ಫ್ರೆಂಡ್ಸ್, ಮೂಲಂಗಿ ಹುಳಿಗೆ ಅಂದರೆ ಸಾಂಬಾರು, ನಾವು ಹುಳಿ ಅಂತೀವಿ ಅಷ್ಟೇ. ಮೂಲಂಗಿ ಸಾಂಬಾರಿಗೆ ನೋಡಿ, ಇದರಲ್ಲಿ ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ. ನೋಡಿ, ಈ ಲೋಟದಲ್ಲಿ ಈ ಲೋಟದಲ್ಲಿ ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಮಾ ಬೇಳೆ ತೊಳ್ಕೊಂಡು ಚೆನ್ನಾಗೆ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಒಂದು ಅರ್ಧ ಕೆ ಜಿ ಮೂಲಂಗಿ ಇರ್ಬೋದು, ಇದು ಮನೇಲಿ ಇತ್ತಿದು. ಸೊ ನೋಡಿ, ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಏನೂ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಕೊಂಬಿಡಿ, ಚೆನ್ನಾಗಿ ಬೇಯುತ್ತೆ. ಆಮೇಲೆ ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದನ್ನು ಬೇಯಕ್ಕೆ ಹಾಕೋಣ. ನಾನು ಯಾವುದೇ ಸಾಂಬಾರು ಅಂದರೆ ಹುಳಿ ಸಾಂಬಾರುಗಳಿಗೆ ನಾನು ಟೊಮೊಟೊ ಹಾಕಲ್ಲ, ಯಾವುದಕ್ಕೆ ಹಾಕ್ಬೇಕು ಅದಕ್ಕೆ ಹಾಕ್ತೀನಿ. ಈ ಹುಳಿ ಸಾಂಬಾರಿಗೆ ಏನು ಗೊತ್ತಾ ಫ್ರೆಂಡ್ಸ್, ಟೊಮೊಟೊ ಎಲ್ಲ ಹಾಕ್ಬಿಟ್ರೆ ಚೆನ್ನಾಗೇ ಬರಲ್ಲ ಸಾರು ಟೇಸ್ಟು. ಸೊ ಆಮೇಲೆ ನಮ್ಮನೇಲೂ ಯಾರಿಗೂ ಇಷ್ಟ ಎಲ್ಲ ಆಗಲ್ಲ ಈ ಹುಳಿ ಸಾಂಬಾರಿಗೆ ಟೊಮೊಟೊ ಹಾಕಿದ್ರೆ. ಹುಣ್ಸೆಹಣ್ಣು ಮಾತ್ರ ಹಾಕ್ತೀನಿ ನಾನು. ಸೊ ಅದಕ್ಕೆ ನಾನು ಇದೇ ಬರೀ ಇಷ್ಟು ಹಾಕೋತಾ ಇದ್ದೀನಿ, ಬೇಳೆ, ಮೂಲಂಗಿ, ಈರುಳ್ಳಿ. ನೀವು ಬೇಕಾದ್ರೆ ಟೊಮೊಟೊ ಹಾಕೊಳ್ಳಿ, ಪರವಾಗಿಲ್ಲ, ಹಾಕೋಬಾರ್ದಂತೇನಿಲ್ಲ. ನಮ್ಮ ಮನೇಲಿ ನಮ್ಗೆ ಇಷ್ಟ ಆಗಲ್ಲ ನಮ್ಮ ಮನೆಯವ್ರಿಗೆ ಅಂತ ಅಷ್ಟೇ. ಸೊ ಇವಾಗ ಇದಕ್ಕೆ ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಒಂದು ಅರ್ಧ ಚಿಪ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮಾಮೂಲಿ ಯಾವಾಗಲೂ ತೊಗೊಳ್ಳೋ ಅಂಥದ್ದೇ ಚಿಕ್ಕದು. ಮತ್ತು ಎರಡು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕೊಂಡು ಹಾಕ್ತೀನಿ. ಫ್ರೆಂಡ್ಸ್, ಎಲ್ಲರೂ ಸಾಂಬಾರು ಪೌಡ್ರ್ ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ಸೊ ನನ್ನ ಚಾನಲಲ್ಲಿ ಹೋದರೆ ಅದರಲ್ಲಿ ಇದೆ ಫ್ರೆಂಡ್ಸ್, ಸಾಂಬಾರು ಪೌಡರ್ ಅಂತಲೇ ಹಾಕಿದ್ದೀನಿ ನಾನು. ತಮ್ನೇಲಲ್ಲಿ ನಾಯ್ಡು ಸಾಂಬಾರು ಪೌಡರ್ ಅಂತ ಹಾಕಿದ್ದೀನಿ. ಸೊ ಅದರಲ್ಲಿ ಚೆಕ್ ಮಾಡಿಕೊಂಡ್ರೆ ನಿಮಗೆ ಸಿಗುತ್ತೆ ಸಾಂಬಾರು ಪೌಡರು. ಆಮೇಲೆ ನೆಕ್ಸ್ಟ್ ಇದಕ್ಕೆ ನೋಡಿ, ಒಂದಿಷ್ಟು ಚಿಕ್ಕದು ಇಷ್ಟೊಂದು ಹುಣಸೆಹಣ್ಣು ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಂಡು ನಾನು ರುಬ್ಕೋತೀನಿ. ಮತ್ತು ಬೇಳೆನೂ ಮೂಲಂಗಿನ ಕುಕ್ಕರಲ್ಲಿ ಒಂದು ಮೂರು ವಿಷಿಲ್ ಕೊಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಖಾರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಮೂಲಂಗಿ ಸಾಂಬಾರಿಗೆ ಹಾಕೋಂತಹ ಖಾರ ಇದು. ಸೊ ಇದನ್ನು ನೀಟಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಮೂಲಂಗಿನೂ ಇದು ಬೇಳೆ ಚೆನ್ನಾಗಿ ಬೆಂದ್ಕೊಂಡಿದೆ. ಏನು ಜಾಸ್ತಿ ಮಸಿಯೋದೇ ಬೇಡ, ಚೆನ್ನಾಗಿ ಒಂದು ಮೂರು ನಾಲ್ಕು ಕೂಗಿಸ್ಬಿಟ್ರೆ ನೋಡಿ ಈ ಥರ ಬೆಂದೋಗುತ್ತೆ. ಇದಕ್ಕೆ ಇನ್ನೇನಿಲ್ಲ, ತಿರ್ಗಿ ಅದೇ ಮಸಾಲೆನೇ ಫ್ರೆಂಡ್ಸ್. ದಿನ ನಾನು ತೋರಿಸ್ತೀನಲ್ಲ ನಿಮಗೆ ಹುಳಿ ಸಾಂಬಾರು ಮಾಡೋ ಮಸಾಲೆ, ಅದೇನೇ ಇದಕ್ಕೂ ಅದೇನೇ ಎಲ್ಲ ತರಕಾರಿ, ಅಂದರೆ ತರಕಾರಿಗಳು ಬೇರೆ ಬೇರೆ, ಕೆಲವೊಂದು ಮಸಾಲೆ ಹಾಕಿ ಮಾಡ್ತೀವಿ ಈ ಗರಂ ಮಸಾಲೆ ಅಂಥದ್ದೆಲ್ಲ. ಅದಕ್ಕಾದರೆ ನಾನು ಟೊಮೊಟೊ ಹಾಕ್ತೀನಿ. ಈ ಸಾರು ಒಂದಕ್ಕೆ ಟೊಮೊಟೊ ಹಾಕಲ್ಲ ನಾನು, ಅಂದರೆ ಹುಳಿ ಸಾಂಬಾರಿಗೆ ಕೆಲವೊಂದಕ್ಕೆ ಹಾಕ್ಲೇಬೇಕಾಗುತ್ತೆ. ಅದು ಟೊಮೊಟೊ ಇಲ್ಲಾಂದರೆ ಚೆನ್ನಾಗೇ ಇರಲ್ಲ, ಅಂಥದಕ್ಕೆ ಹಾಕ್ತೀನಿ. ನೀವೊಂದು ಸತಿ ಟೊಮೊಟೊನೇ ಇಲ್ದಿರ ಟ್ರೈ ಮಾಡಿ ನೋಡಿ ಈ ಥರ ಹೆಂಗಿರುತ್ತೆ ಅಂತ. ನೋಡಿ, ತೊಳೆದು ಹಾಕ್ಬಿಟ್ಟೆ ಮಿಕ್ಸಿಲಿ ಇದನ್ನೆಲ್ಲ. ಸೊ ನೋಡಿ, ತುಂಬ ಗಟ್ಟಿ ಮಾಡ್ಕೋಬೇಡಿ, ಯಾಕಂದರೆ ಆಮೇಲೆ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ಮು, ತುಂಬ ನೀರು ಮಾಡ್ಕೋಬಾರ್ದು. ನೋಡಿ, ಇಷ್ಟಕ್ಕೆ ಮಾಡಿದ್ರೆ ಸಾಕು. ಹುಳಿ ರಸ ಸಾಂಬಾರು ತುಂಬ ತೆಳು ಮಾಡಿದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿನೂ ಚೆನ್ನಾಗಿರಲ್ಲ, ಇಷ್ಟಿರಲಿ. ಇವಾಗ ಇದು ಕುದೀಲಿ ಫ್ರೆಂಡ್ಸ್. ಇದು ಕುದ್ದಿದ ತಕ್ಷಣ ನಾನು ಇದಕ್ಕೆ ಒಗ್ಗರಣೆ ಹಾಕೋತೀನಿ. ಆಮೇಲೆ ಮುಗೀತು ಸಾರು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೀವು ಉಪ್ಪು ನೋಡಿ ಹಾಕೊಳ್ಳಿ. ನೋಡಿ, ಸ್ವಲ್ಪ ಹಾಕಿರ್ತೀನಿ ಈಗ, ಸಾಕಾಗಿಲ್ಲ ಅಂದರೆ ಆಮೇಲೆ ಒಂದು ಸ್ವಲ್ಪ ಹಾಕೋತೀನಿ. ಇದು ಕುದ್ಮೇಲೆ ಚೆನ್ನಾಗಿ ಮರಳುತ್ತೆ, ಅಂದರೆ ಚೆನ್ನಾಗಿ ಕುದಿ ಬರುತ್ತೆ. ಆವಾಗ ಒಗ್ಗರಣೆ ಹಾಕ್ಬಿಡೋಣ, ಇಳಿಸಿ. ಅಷ್ಟೇ, ಮುಗೀತು ಸಾಂಬಾರು. ಸಾಂಬಾರು ಪೌಡರ್ ನನ್ನ ಲಾ ಚಾನಲಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಮಾಡಿದ್ದೀನಿ ನಾನು. ಅದೇ ಪುಡಿನೇ ಇದಕ್ಕೆಲ್ಲ ಹಾಕೋದು ನಾನು. ಅಂದರೆ ತರಕಾರಿ ಸಾಂಬಾರಿಗೆ ನಾನು ಸಾಂಬಾರು ಅಂತ ಸ್ಪೆಸಿಫಿಕ್ಕಾಗಿ ಹೇಳ್ತೀನಿ, ಸಾಂಬಾರು ಮಾಡಿದ್ದೀನಿ ಅಂತ. ಸೊ ಅಂಥದಕ್ಕೆ ಆ ಥರ ಪುಡಿ ಮಾಡಿದ್ದೀನಲ್ಲ, ಅದನ್ನು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒಂದ್ಸರಿ ಚೆಕ್ ಮಾಡಿ. ಅದಕ್ಕೇ ಬೆಲ್ ಬಟನ್ ಪ್ರೆಸ್ ಮಾಡಿ ಅನ್ನೋದು. ನಾನು ಏನು ಮಾಡಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಬೆಲ್ ಐಕನ್ನ ನೋಟಿಫಿಕೇಷನ್ ಬಟನ್ ಅದನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ಆವಾಗಲೇ ನಿಮ್ಗೆ ಏನು ಮಾಡಿದ್ರು ಗೊತ್ತಾಗೋದು. ಕಮೆಂಟ್ಸಲ್ಲಿ ತುಂಬ ಉದ್ದ ಉದ್ದ ಎಲ್ಲ ಏನು ಮೆಜರ್ಮೆಂಟ್ ಹೇಳೋಕ್ಕಾಗಲ್ಲ ನಾನು. ಸೊ ನೀವು ನನ್ನ ಚಾನಲಲ್ಲಿ ನೋಡಿದ್ರೆ ಸಾಂಬಾರು ಪೌಡರ್ದು ಸಿಗುತ್ತೆ ನಿಮಗೆ. ಫ್ರೆಂಡ್ಸ್ ನೋಡಿ, ಸಾರು ಕುದೀತಾ ಇದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿ. ನೋಡಿ ಚೆನ್ನಾಗಿದೆ. ಹತ್ರ ದೋಸೆ ನೋಡಿ, ಸಾರು ನೋಡಿ, ಸಾಂಬಾರು ಆಯ್ತು. ಇದು ಇಷ್ಟೇ, ತುಂಬ ಸುಲಭ ಫ್ರೆಂಡ್ಸ್ ಸಾಂಬಾರು ಮಾಡೋದು, ಏನು ಕಷ್ಟ ಇಲ್ಲ. ಇವಾಗ ನೋಡಿ, ಈ ಕಡೆ ಒಗ್ಗರಣೆ ಹಾಕೋತಾ ಇದ್ದೀನಿ ಬಾಣಲಿಗೆ.
ತೆಗಿ. ನೋಡಿ ಫ್ರೆಂಡ್ಸ್, ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಈ ಕರಿಬೇವು ಹಾಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಚಟಪಟ ಅಂತ ಇದೆ ಕರಿಬೇವು, ಅಯ್ಯೋ ಸಾಸಿವೆ. ಈಗ ನೋಡಿ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಹಾಕೊಂಡು ಸ್ವಲ್ಪ ಹಿಂಗೆ ಮಾಡಿಕೊಂಡು ಇದು ಸಾರಿಗೆ ಹಾಕೊಂಬಿಡೋಣ ಅಷ್ಟೆ. ಇರಿ ಇರಿ ನೋಡಿ ಫ್ರೆಂಡ್ಸ್, ಈಗ ತೋರ್ಸಮ್ಮ ಸಾರು. ನೋಡಿ ಫ್ರೆಂಡ್ಸ್, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಹಸಿರು ಬದನೆಕಾಯಿ ಕ್ಲೀನಾಗಿ, ಅಯ್ಯೋ ನೋಡಿ ಫ್ರೆಂಡ್ಸ್, ಈಗ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ. ಹಸಿರು ಬದನೆಕಾಯಿ ನೋಡಿ ಹಿಂಗೆ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸಣ್ಣಗೆ, ತುಂಬ ಸಣ್ಣಗೆ ಅಂದರೆ ನೋಡಿ ಇಷ್ಟು ಇಷ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದನ್ನು ನಾನು ನೀರಲ್ಲಿ ಚೆನ್ನ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ ಚೆನ್ನಾಗಿ. ನೋಡಿ ಇಷ್ಟು. ಈಗ ಇದು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಸ್ವಲ್ಪ ಎಣ್ಣೆ ಮುಂದೆ ಹಾಕೊಳ್ಳಿ ಫ್ರೆಂಡ್ಸ್ ಇದಕ್ಕೆ. ನೋಡಿ ಒಂದು ನಾಲ್ಕೈದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾಲ್ಕೈದು ಸ್ಪೂನ್ ಏನು ಐದಾರು ಸ್ಪೂನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಇವಾಗ ಒಗ್ಗರಣೆಗೆ ನೋಡಿ ಫ್ರೆಂಡ್ಸ್, ಇದು ಬದನೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಸಿವೆ ಸಾಸಿವೆ ಚೆನ್ನಾಗಿ ಚಿಟಪಟ ಅಂದಮೇಲೆ ಫ್ರೆಂಡ್ಸ್ ನೋಡಿ ಇಲ್ಲಿ ತೋರಿಸು. ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಒಣಗಿದ ಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ, ಅಲ್ಲ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕರಿಬೇವು ಇದಕ್ಕೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ನೋಡಿ ಸ್ವಲ್ಪ ಇಂಗು. ನೋಡಿ ಇವಾಗ ಇದು ಸಾಸಿವೆ ಚಿಟಿಲ್ತಾ ಇದೆ ಚೆನ್ನಾಗಿ. ಈಗ ಇದಕ್ಕೆ ಸ ಉದ್ದಿನಬೇಳೆ ಕಡಲೆಬೇಳೆ ಹಾಕೋತಾ ಇದ್ದೀನಿ.
ಚಿಟ್ಲದೇನು ಕೈಗೆಲ್ಲ ಎಗರುತ್ತಾ ಇದೆ, ಹಾಕಿ ಆಂಟಿ ಬೇಗ.
ಹಾಕು. ಈಗ ನೋಡಿ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡೇ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದು ಒಗ್ಗರಣೆನ, ಇಲ್ಲಾಂದರೆ ಈ ಉದ್ದಿನಬೇಳೆ ಕಡಲೆಬೇಳೆ ಸೀದೋಗ್ಬಿಡುತ್ತೆ ನಂಗೆ, ಅದಕ್ಕೆ ಬೇಜಾರು. ನೋಡಿ ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಮೆಣಸಿನ್ಕಾಯಿನೂ ಕರಿಬೇವು ಹಾಕೋತೀನಿ. ಆಮೇಲೆ ಇಂಗು ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದ ತಕ್ಷಣ ಫ್ರೆಂಡ್ಸ್ ನೋಡಿ ಈಗ ಇದೆಲ್ಲ ಆಯಿತು. ಈಗ ಹೆಚ್ಕೊಂಡಿರೋ ಅಂಥ ಬದನೆಕಾಯಿನ ಇದಕ್ಕೆ ಹಾಕೊಳ್ಳೋಣ. ಸಣ್ಣಗೆ ಹೆಚ್ಕೊಂಡಿದ್ದೀವಲ್ಲ ಆ ಬದನೆಕಾಯಿ ಎಲ್ಲ ಇದಕ್ಕೆ ಹಾಕೊಳ್ಳೋಣ. ನೀರು ಚೆನ್ನಾಗಿ ಸೋರಿಸ್ಬಿಟ್ಟು ಹಾಕಿ.
ಈ ಬದನೆಕಾಯಿ ಫ್ರೆಂಡ್ಸ್ ಎಣ್ಣೆಲ್ಲ ಬೆಂದೋಗುತ್ತೆ. ಇದು ಸ್ವಲ್ಪ ಮುಚ್ಚಿ ಬೇಯಿಸಿ ಎಣ್ಣೆಲ್ಲ ಬೆಂದೋಗುತ್ತೆ. ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಸ್ವಲ್ಪ ಮೀಡಿಯಮ್ ಇದು ಉರಿ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬ ಜೋರು ಉರಿ ಬೇಡ, ನಿಧಾನಕ್ಕೆ ಬೇಯಬೇಕು ಇದು, ಚೆನ್ನಾಗಿ ಎಣ್ಣೆಲ್ಲ ಬೆಂದೋಗುತ್ತೆ ಇದು. ಸೊ ಇದನ್ನು ಈಗ ನಾನು ಒಂದು ತಟ್ಟೆ ಮುಚ್ಚಿ ಬೇಯಿಸ್ತೀನಿ. ಈಗ ಮುಚ್ಚಿಟ್ಕೊಂಡಿದ್ದೀನಿ. ಹಿಂಗೆ ಮುಚ್ಕೊಂಡು ಸ್ವಲ್ಪ ಬೇಯಿಸೋಣ. ಬೇಯುತ್ತೆ, ಸ್ವಲ್ಪ ಮೀಡಿಯಮ್ ಉರಿಲಿ ಬೇಯಿಸಿ, ತುಂಬ ಸಣ್ಣ ಉರಿ ಬೇಡ, ಲೇಟ್ ಆಗುತ್ತೆ ಮಾಡೋಕ್ಕೆ. ಆಮೇಲೆ ಇದು ಮಸಾಲೆ ರುಬ್ಕೋಬೇಕು ಫ್ರೆಂಡ್ಸ್. ಏನೇನು ಮಸಾಲೆ ಅಂತ ಹೇಳ್ತೀನಿ ಬನ್ನಿ. ಇದು ಮಸಾಲೆ ರುಬ್ಕೋಬೇಕು ಈ ಪಲ್ಯಕ್ಕೆ. ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಚಿಕ್ಕ ಹೋಳೆ ಅಂದ್ಕೊಳ್ಳಿ. ಒಂದು ಕಾಯಿ ಒಡೆದ್ಬಿಟ್ಟು ನಾನು ಅರ್ಧ ಸಾರಿಗೆ ಹಾಕಿದ್ದೀನಿ, ಇನ್ನು ಅರ್ಧ ಈ ಪಲ್ಯಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಬೇಕಾದ್ರೆ ಖಾರ ಬೇಕು ಅಂದರೆ ಇನ್ನೂ ಜಾಸ್ತಿ ಮೆಣಸಿನ್ಕಾಯಿ ತೊಗೊಳ್ಳಿ ಫ್ರೆಂಡ್ಸ್. ನಾಲ್ ಜಾಸ್ತಿ ಅಂದರೆ ಒಂದು ಐದಾರು ತೊಗೊಳ್ಳಿ, ಪರವಾಗಿಲ್ಲ. ನಮ್ಮನೇಲಿ ಖಾರ ತಿನ್ನೋರು ಕಮ್ಮಿ ಅಂತ ಎರಡೇ ಎರಡು ತೊಗೊಂಡಿದ್ದೀನಿ. ಆಮೇಲೆ ಒಂದು ಏಳು ಎಂಟು ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಏನು ತೆಗ್ದಿಲ್ಲ, ಹಂಗೆ ಹಾಕಿದ್ದೀನಿ. ಆಮೇಲೆ ಒಂಚೂರು ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ ಇಷ್ಟು. ಆಮೇಲೆ ಒಂದು ಮೂರು ಸ್ಪೂನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದೇನು ಇಲ್ಲ ಫ್ರೆಂಡ್ಸ್, ಇದೆಲ್ಲ ನಾವು ಚಟ್ನಿಗೆ ಮಾಡ್ಕೋತೀವಲ್ಲ ಮಸಾಲೆ, ಅದೇ ಇದು. ಚಟ್ನಿಗೆ ಮಾಡೋದೇ ನಮ್ಮ ಮಸಾಲೆ, ಚಟ್ನಿನೇ ಅಂದ್ಕೊಳ್ಳಿ, ಅದೇ ಥರ ಮಸಾಲೆ. ಇವಾಗ ಇದನ್ನ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ರುಬ್ಬಿಟ್ಟು ಬೆ ಇದು ಬದನೆಕಾಯಿ ಸ್ವಲ್ಪ ಬೆಂದಮೇಲೆ ನಾನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅರ್ಥ ಆಯಿತು ಅನ್ಸ್ಕೊತೀನಿ ನಾನು ನಿಮಗೆ. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ರುಬ್ಬೋದು, ತೋರಿಸಿದ್ದು ನಿಮ್ಗೆ ಅರ್ಥ ಆಯಿತು ಅನ್ಕೊತೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ ರುಬ್ಬಿದ್ದು ಸಾಂಬಾರಿಗೆ, ಇವಾಗ ಮಾಡ್ತಾ ಇರೋದು ನಾನು ಪಲ್ಯ. ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಚೂರು ಉಪ್ಪು ಇದಕ್ಕೂ ಹಾಕೋತೀನಿ ಫ್ರೆಂಡ್ಸ್. ಪ ಬದನೆಕಾಯಿಗೂ ಹಾಕ್ತೀನಿ, ಇದಕ್ಕೂ ಒಂದು ಚೂರು ಹಾಕೊಂಡ್ರಿ ಮಸಾಲೆಗೆ ಖಾರ ಇದ್ದರೆ ಚೆನ್ನಾಗಿರುತ್ತೆ, ಅಯ್ಯೋ ಉಪ್ಪಿದ್ರೆ ಚೆನ್ನಾಗಿರುತ್ತೆ. ನೋಡಿ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಬದನೆಕಾಯಿಗೆ ನೋಡ್ಕೊಂಡು ಉಪ್ಪಿನ ಉಪ್ಪು ಹಾಕೊಳ್ಳಿ, ಜಾಸ್ತಿ ಮಾಡ್ಕೋಬೇಡಿ. ಆಯಿತು ಒದ್ಲು ಕಣೆ. ಇದು ಬೆಂದ್ಮೇಲೆ ಸ್ವಲ್ಪ ಆಗುತ್ತೆ ಫ್ರೆಂಡ್ಸ್. ನೋಡಿ ಈಗ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಸ್ವಲ್ಪ ಉಪ್ಪಿನ ಪುಡಿ ಹಾಕೋಣ. ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಖಾರಕ್ಕೂ ಉಪ್ಪು ಹಾಕ್ಕೊಂಡಿದ್ದೀವಿ, ಇದಕ್ಕೆ ನೋಡಿ ಉಪ್ಪು ಹಾಕೊಳ್ಳಿ. ತುಂಬ ಉಪ್ಪು ರೋಸ ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಒಂದೊಂದು ಪಕ್ಷ ಕಮ್ಮಿ ಇದ್ದರೂ ಹಾಕ್ಕೊಂಡು ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ.
ಫ್ರೆಂಡ್ಸ್, ನಿಮಗೆಲ್ಲ ಇನ್ನೊಂದು ಕನ್ಫ್ಯೂಷನ್ ಇದೆ. ನಾನು ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಯಾವ ಬೇಳೆ ಕಾಳು ಏನೂ ಹಾಕಿಲ್ಲ, ಅದು ಹಂಗೆ ಮಾಡಿರೋದು. ಅದೇ ಥರ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ ಹೆಂಗಿರುತ್ತೆ ಸಾಂಬಾರು ಅಂತ. ನೋಡಿ ಇಲ್ಲಿ ನೀರು, ಇದು ಎಣ್ಣೆ ಮತ್ತು ಸ್ವಲ್ಪ ನೀರಿದೆ. ಇದೆಲ್ಲ ಚೆನ್ನಾಗಿ ಇದರಲ್ಲೇ ಕೊಬ್ಬೆ ಬದನೆಕಾಯಿ ಬೆಂದ್ಕೊಳ್ಳುತ್ತೆ. ಬೆಂದಮೇಲೆ ಖಾರ ಹಾಕಿ ಒಂದು ಸ್ವಲ್ಪ ಅದನ್ನು ಖಾರದಲ್ಲಿ ಬೇಯಿಸಿ ಇಳಿಸೋದು ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ ಬದನೆಕಾಯಿ ಹತ್ರ ತೋರಿಸು ನೋಡಿ. ಎಷ್ಟೊಂದು ಹಾಕಿದ್ದು ಎಷ್ಟು ಕಮ್ಮಿ ಆಯಿತು. ಇದು ಎಣ್ಣೆಲೇ ಬೇಯ್ತಾ ಇದೆ ಫ್ರೆಂಡ್ಸ್. ಇದು ನಾನು ಒಂಚೂರು ನೀರು ಹಾಕಿಲ್ಲ, ಹಾಗೆ ಬೇಯ್ತಾ ಇದೆ. ಇನ್ನೂ ಸ್ವಲ್ಪ ಬೇಯಿ. ನೋಡಿ ಫ್ರೆಂಡ್ಸ್, ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ, ರುಬ್ಕೊಂಡಿರೋಂಥ ಮಸಾಲೆ ನಿಮಗೆ ತೋರಿಸಿದ್ನಲ್ಲ ಆಗಲೇ ಅದು. ನೋಡಿ ಫ್ರೆಂಡ್ಸ್, ನೋಡಿದ್ರಾ ಪಲ್ಯ ಹಿಂಗೆ. ಇದು ಸ್ವಲ್ಪ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು, ನೆಂಚ್ಕೊಂಡು ತಿನ್ಬೋದು. ಇನ್ನೊಂದು ಚೂರು ಬೆಂದು ಗಟ್ಟಿ ಆದರೆ ಆಯಿತು ಫ್ರೆಂಡ್ಸ್. ನೋಡಿ ಇಷ್ಟೇ, ಒಳ್ಳೆ ಟೇಸ್ಟ್ ಇರುತ್ತೆ ಇದು. ಇದು ನಮ್ಮ ಅತ್ತೆ ಅಡುಗೆ, ನಂದಲ್ಲ, ನಮ್ಮ ಮೈಸೂರು ಅಡುಗೆ ಅಲ್ಲ ಇದು. ಬೆಂಗಳೂರಲ್ಲಿ ನಮ್ಮ ಅತ್ತೆ ಮಾಡ್ತಾ ಇದ್ದಂಥ ಅಡುಗೆ. ಬಿಡು, ಮುಗೀತು. ಇವಾಗ ಇದನ್ನು ಡಿಶ್ ಔಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಇದಕ್ಕೆ ಸಾಂಬಾರು ಒಂದು ಸ್ವಲ್ಪ ಕ ಮೂಲಂಗಿ. ನೋಡಿ ಫ್ರೆಂಡ್ಸ್, ಸಾಂಬಾರು, ಮೂಲಂಗಿ ಸಾಂಬಾರು, ಬದನೆಕಾಯಿ ಪಲ್ಯ, ಮುದ್ದೆ ಎಲ್ಲ ಹನ್ನೊಂದುವರೆ ಸ್ಟವ್. ನೋಡಿ ಫ್ರೆಂಡ್ಸ್, ನಾನು ಮೂಲಂಗಿ ಸಾರಿದು, ಮೂಲಂಗಿ ಸಾಂಬಾರು ನೋಡಿ ಇವಾಗಲೇ ಮಾಡಿರೋದು. ಆಮೇಲೆ ಇದು ಬದನೆಕಾಯಿ ಪಲ್ಯ ಮಾಡಿರೋಂಥದ್ದು. ನಿಮಗೆ ಇದು ಮಾಡೋದು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮುದ್ದೆ, ಈ ಮೂರೂ ನೋಡಿ ಫ್ರೆಂಡ್ಸ್, ನಾನು ಹನ್ನೊಂದುವರೆಗೆ ಸ್ಟವ್ ಅಂಟಿಸಿದ್ದಕ್ಕೆ ಹನ್ನೊಂದು ಹನ್ನೆರಡುವರೆಗೆ ಅನ್ನ, ಮುದ್ದೆ, ಸಾರು ಎಲ್ಲ ಕಂಪ್ಲೀಟ್ ಆಗಿದೆ. ತುಂಬ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿದ್ರಾ? ನೋಡಿ ಪಲ್ಯ, ಸಾಂಬಾರು, ಮುದ್ದೆ ಬಿಡಿ ನೀವು ಮಾಡ್ತೀರಾ. ಪಲ್ಯ ನೋಡಿ, ಇದು ಒಂಥರ ಹೊಸ ಥರ ಪಲ್ಯ ಅಂತ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತು ಇದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಮರೀದಿರಾ, ನೋಟಿಫಿಕೇಷನ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಬಾ ಮಾಡಿದ್ರೇ ನಾನು ಮಾಡೋ ನೋಟಿಫಿಕೇಷನ್ ನಿಮಗೆ ಸಿಗೋದು. ಸೊ ಪ್ಲೀಸ್ ಮರೀದಿರ ಅದನ್ನು ಮಾಡಿ. ಸೊ ಇಲ್ಲಿಗೆ ಮುಗಿಸ್ತೀನಿ, ನಾಳೆ ಸಿಗೋಣ.